ನಾಗಮಂಗಲ ತಾಲೂಕಿನ ಸುಂಕನಹಳ್ಳಿ ಸರ್ವೆ ನಂಬರ್ ಎರಡು ಮತ್ತು ಐವತ್ನಾಲ್ಕರಲ್ಲಿ ಬಂಡೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಪರವಾನಗಿ ಪಡೆದಿರುವ ಪಡೆಯದಿರುವವರ ನಡುವಿನ ಹಲ್ಲೆ ಪ್ರತಿಹಲ್ಲೆ ಪ್ರಕರಣಗಳು ನಡೆಯುತ್ತಿರುವ ಬಗ್ಗೆ ದೂರು ದಾಖಲಾಗುತ್ತಿದ್ದು, ಸದ್ಯಕ್ಕೆ ಇಬ್ಬರ ನಡುವಿನ ಸಂಘರ್ಷ ನಿಲ್ಲುವ ಲಕ್ಷಣಗಳು ಕಾಣುತ್ತಿಲ್ಲ. ಈ ತರಹದ ಘಟನೆಗಳು ನಿನ್ನೆ ಮೊನ್ನೆಯದಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂಕಾಪುರ ರಾಮ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೋರೇಗೌಡ ಎಂಬುವವರ ಮೇಲೂ ಬಂಡೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲ್ಲೆಯಾಗಿದ್ದು, ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಕೆಲವು ರಾಜಿ ಸಂಧಾನದಲ್ಲಿ ಮುಕ್ತಾಯವಾಗಿದೆ. ಹಲ್ಲೆ ಮಾಡಿರುವವರು ಬೇರೆ ಯಾರೂ ಅಲ್ಲ, ಗಣಿಗಾರಿಕೆ ಮಾಡುತ್ತೇವೆಂದು ಇಲಾಖೆಗೆ ಅರ್ಜಿ ಹಾಕಿರುವವರು ಪರವಾನಗಿ ಪಡೆದಿರುವವರ ನಡುವಿನ ಸಂಘರ್ಷ ಇದೆಂದು ಕೇಳಿಬರುತ್ತಿದೆ. ಮತ್ತೆ ಈ ತರಹದ ಘಟನೆ ಪುನರಾವರ್ತನೆಯಾಗಿದ್ದು, ಲಕ್ಷ್ಮೀಪುರದ ಮಂಜುನಾಥ್ ಎಂಬುವರ ಮೇಲೆ ಬಸವೇಶ್ವರ ನಗರದ ಮಂಜ, ಚಂದ್ರ ಎಂಬುವರ ಗುಂಪು ಹಲ್ಲೆ ಮಾಡಿದ್ದು, ಮಂಜು ಠಾಣೆಯ ಮೆಟ್ಟಿಲೇರಿದ್ದಾರೆ ಎನ್ನಲಾಗಿದೆ. ಇದೇ ಗುರುವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ನಾಗರಾಜ್ ಎಂಬುವರ ಬಳಿ ಲಕ್ಷ್ಮೀಪುರ ಮಂಜುನಾಥ್ ಜೆಸಿಬಿಯನ್ನು ಬಾಡಿಗೆ ಕೇಳಲು ಹೋದಂಥ ಸಮಯದಲ್ಲಿ ನಡಪೆ ಮಂಜ ಎಂಬುವವನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದನ್ನು ಪ್ರಶ್ನೆ ಮಾಡಿದ್ದನ್ನೇ ಮುಂದಿಟ್ಟುಕೊಂಡು ನಡಪೆ ಮಂಜನ ಗುಂಪು ಏಕಾಏಕಿ ಲಕ್ಷ್ಮೀಪುರದ ಮಂಜುನನ್ನು ಹಿಗ್ಗಾಮುಗ್ಗಾ ಥಳಿಸಿ ಈಗ ಆತನನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಬೆಳ್ಳೂರು ಕ್ರಾಸ್ ಆದಿಚುಂಚನಗಿರಿ ಆಸ್ಪತ್ರೆಗೆ ದಾಖಲು ಮಾಡಿ ಪ್ರಕರಣ ಪಟ್ಟಣ ಠಾಣೆಯಲ್ಲಿ ನಡಪೆ ಮಂಜನ ಗುಂಪಿನ ಮೇಲೆ ದೂರು ದಾಖಲು ಮಾಡಲಾಗಿದೆ ಎನ್ನಲಾಗಿದೆ. ಇದೇ ದಿನ ಮಂಜನ ಗುಂಪು ಬೆಳಗ್ಗೆ ಹತ್ತು ಗಂಟೆಯ ಸಮಯದಲ್ಲಿ ಗಣಿಗಾರಿಕೆ ಬಳಸುವ ಉಪಕರಣಗಳನ್ನು ತೆಗೆದುಕೊಂಡು ಸರ್ವೆ ನಂಬರ್ ಎರಡಕ್ಕೆ ಶಿವಲಿಂಗ ಉರುಫ್ ಶಿವಲಿಂಗ ಎಂಬುವರು ಪರವಾನಗಿ ನಡೆಸುತ್ತಿರುವ ಜಾಗಕ್ಕೆ ಹೋಗಿ ನಾವು ಅರ್ಜಿ ಹಾಕಿದ್ದು, ನಾವು ಗಣಿಗಾರಿಕೆ ನಡೆಸುತ್ತೇವೆಂದು ಗಲಾಟೆ ಮಾಡಿದ್ದು, ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿಯ ನಡುವೆ ತಳ್ಳಾಟ ನೂಕಾಟ ನಡೆದಿದೆ. ವಿಷಯವೇ ತಿಳಿಯದೆ ಜಗಳ ಬಿಡಿಸಲು ಹೋದ ಶ್ರೀನಿವಾಸ್ ಎಂಬುವರ ಮೇಲೂ ದೂರು ನೀಡಿದ್ದಾರೆ ಎಂದು ಕೇಳಿಬರುತ್ತಿದ್ದು, ನಡಪೆ ಮಂಜುನಾಥ್ ಜೊತೆಯಲ್ಲಿದ್ದ ರಮೇಶ್, ಚಂದ್ರ, ಮನು, ಸುರೇಶ್, ಹರೀಶ್ ಎಂಬುವರ ಮೇಲೆ ದೂರು ನೀಡಲಾಗಿದ್ದು, ಪರವಾನಗಿ ಪಡೆದಿರುವ ಪಡೆಯದಿರುವವರ ನಡುವಿನ ಸಂಘರ್ಷ ಎಂದು ಎಂದು ಕೊನೆಯಾಗುತ್ತದೆಂದು ಕಾದು ನೋಡಬೇಕಾಗಿದೆ.
ಜಮೀನು ಪಕ್ಕದಲ್ಲಿರೋರನ್ನ ಬೆದರಿಕೆಯನ್ನು ಮಾಡೋದು, ನೈಟು ಹಗಲನ್ನೆಲ್ಲ ಬ್ಲಾಸ್ಟು ಕುಳಿ ಮಾಡ್ಕೊಂಡು ಬರೋದು, ಅದೇನು ಮಾಡ್ತೀವಿ ಮಾಡ್ಕೊ ಅಂತ ಈ ಥರ ಸವಾಲು ಮಾಡಿ ಒಬ್ಬ ಏಕಾಏಕ ಚೆನ್ನಪ್ಪನ ಬಂಡೆ ಹತ್ರ ಬಂದು ಎರಡನೇ ಸರ್ವೆ ನಂಬರ್ ಬಂದು ಅಪ್ಪನ ಲೀಸ್ಗಿರೋ ಬಂಡೆಯ ಲೀಸ್ ಇಲ್ಲ ಅಂತ ಬಂದು ಅರ್ಜಿ ಹಾಕಿದ್ವಿ, ನಮ್ಮದು ಬಂಡೆ ಅಂತ ದೌರ್ಜನ್ಯ ಮಾಡಪ್ಪನಿದ್ರು. ಇಷ್ಟು ಒಂದು ಆರು ಏಳು ಜನ ಬಂದು ಮಾಡ್ತಾ ಇದ್ದಾರೆ. ಇದಕ್ಕೇನು ಸರ್ಕಾರ ಏನು ಕ್ರಮ ತಗೋತದ? ಇಲ್ಲಿ ಜಮೀನು ಪಕ್ಕದಲ್ಲಿ ಮನೆ ಅದೇ ಅನ್ನೋದು ಭಯ ಇಲ್ಲ, ಎಲ್ದರು ಏನು ಬರ್ತಾರೆ ಮಾಡ್ಕೊಂತ ಈ ಲೆವೆಲಲ್ಲಿ ಮಾತಾಡ್ತಾರಲ್ಲ, ಇದು ಏನು ಕಾರಣ? ಇದು ಏನು ಸರ್ಕಾರ ಹೊಣೆನಾ? ಇಲ್ಲ ನೇರ ಬಂದು ನೀವು ನಮಗೆ ಕುಡ್ಕೊಬಂದು ಎಣ್ಣೆ ಹೊಡ್ಕೊಬಂದು ಗಾಂಜಾ ಹೊಡ್ಕೊಬಂದು ಗಲಾಟೆ ಮಾಡೋದು, ಎದುರಿಸೋದು, ನಾವು ಲೀಸ್ಗಾಗಿ ನಾವು ಬಂಡೆ ಅರ್ಜಿ ಹಾಕಿದ್ವಿ ಅನ್ನೋದು. ನೆನಪೆ ಮುಂಜ, ಅವನು ಮನು, ಅವನು ಆಟೋ ಮಂಜ, ಶಂಕರ, ಅವನು ಶ್ರೀನಿವಾಸ, ಇವರೆಲ್ಲ ಏಕೈಕ ಬಂದು ಬಂಡೆ ಹತ್ರ ಬಂದು ಚೆನ್ನಪ್ಪನ ದೌರ್ಜನ್ಯ ಮಾಡೋಕ್ಕೆ ಬಂದು ಅಪ್ಪನ ಹೊಡೆಯೋಕ್ಕೆ ಬಂದಿದ್ರು. ನಾವು ಅಕ್ಕಪಕ್ಕ ಜಮೀನಲ್ಲಿರೋದಕ್ಕೋಸ್ಕರ ಏನಕ್ಕೆ ಬಂದಿದ್ರಪ್ಪ, ಇಲ್ಲಿ ಏನದೆ ಅಂತ ಕೇಳೋಕೆ ಹೋಗಿದ್ದಕ್ಕೆ ನಿನ್ನೂ ಹೊಡಿತೀನಿ ಜಾಸ್ತಿ ಮಾತಾಡಿದ್ರಂತ ಈ ಥರ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿದ್ರು. ಯಾವುದೇ ಕಾರಣಕ್ಕೂ ನೀವು ಸರ್ಕಾರದಿಂದಿಗೆ ಅವಕಾಶ ಇದ್ದರೆ ಮಾಡಿಕೊಡಿ. ಅವಕಾಶ ಇಲ್ದವ್ರಿಗೆ ಬಂದು ಈ ಜ ಅರ್ಜಿದಾರರು ಬಂದು ಗಲಾಟೆ ಮಾಡ್ತಾರಲ್ಲ, ಏನು ಕಾರಣ ಇದು? ಅರ್ಜಿ ಬರೀ ಅರ್ಜಿ ಹಾಕೊಂಬತ್ತಾರೆ, ಅರ್ಜಿ ಆಗಿರೋದಕ್ಕೆ ಇಷ್ಟು ಗೊತ್ತು ಮಾಡ್ತಾರೆ. ಇನ್ನೇನು ಲೈಸೆನ್ಸ್ ಮಾಡಿದ್ರೆ ಇನ್ನು ಯಾರು ಕೊಲೆ ಮಾಡೋಕ್ಕೂ ಸಿದ್ಧ ಅವರು. ಇದು ಸರ್ಕಾರ ಹೊಣೆ ಅಂತ ಬರ್ಕೊಟ್ಬಿಡಿ ನಾವು.